ಆರತಿಯ ನಾನೆತ್ತಿ ಬೇಡುವೆನು, ಶ್ರೀಹರಿಯೇ ವರವನು ನೀಡು ನೀ ನಿನಗಿಷ್ಟವಾದುದನು. ಶ್ರೀಹರಿಯೇ ವರವನು ನೀಡು ನೀ ನಿನಗಿಷ್ಟವಾದುದನು. ನದಿಯು ಜಲಧಿಯ ಸೇರುವ ತೆರದಿ ಭಟರೆಲ್ಲ ಮುಖದಿ ಸೇರಿ ಶಿರ ಮುಂದಾಗಿ ಬಹುಭರದಿ. ದಂತಯಂತ್ರದಿ ಚೂರ್ಣವಾಗುವ ಕರ್ಣ ಭೀಷ್ಮ ದ್ರೋಣ ಕೌರವ ರವನಿಪಾಲರ ತನ್ನ ಯೋಧರ ನೋಡಿ ನಡುಗುವ ನರನ ನೋಳ್ಪವ ಆರತಿಯ ನಾನೆತ್ತಿ ಬೇಡುವೆನು. ಮುಕ್ಕುವಂದದಿ ಜಗವ ಜವದಿಂದ ನೀ ಮುಖಗಳಿಂದ ಘೋರ ರೂಪದಿ ದೇವ ಮುನ್ನಿಂದ. ತೇಜ ನಿನ್ನದು ಮೂರು ಜಗವನು ಮೀರಿಹುದು ನೀನರುಹು ಯಾರೆಂಬುದನು ತಿಳಿಯುವೆನೆಂದು ನಮಿಸಿದ ನರನ ನೋಡುತ್ತ ನುಡಿಯುವಾತನೇ ಆರತಿಯ ನಾನೆತ್ತಿ ಬೇಡುವೆನು. ಯುದ್ಧ ಮಾಡಲು ಸಿದ್ಧನಾಗೀಗ ಮೂಜಗವ ಬೇಗ ನಾಶ ಮಾಡಲು ಕಾಲನಿಹೆನೀಗ. ಹೊರತು ನಿನ್ನನು ಸುತ್ತು ನಿಂತಿಹ ನೃಪರು ಸತ್ತಿಹರೆಂದು ತಿಳಿ ನೀ ವಿಜಯ ವಿಶ್ವವನಾಳಿ ಬಾಳು ನಿಮಿತ್ತ ನೀನದಕೆಂದ ಕೃಷ್ಣನೇ ಆರತಿಯ ನಾನೆತ್ತಿ ಬೇಡುವೆನು. ಆಡಿದ ನುಡಿ ಕೇಳಿ ನಡುಗುತ್ತಾ ಕೈ ಮುಗಿದು ಮತ್ತ ಪಾರ್ಥನುತಿಸಿದ ನಾಗ ನುಡಿಯುತ್ತ. ಸತ್ಯವೈ ಸುಂದರವು ನಿನ್ನಯ ಕೀರ್ತಿ ಜಗಕಾನಂದದಾಯಕ ಸಿದ್ಧನುತ ಸಕಲಾರ್ತಿಹರ ಸಲಹೆಂದ ಪಾರ್ಥನ ಪಾಲಿಸಿದ ಹರಿ ಆರತಿಯ ನಾನೆತ್ತಿ ಬೇಡುವೆನು. ದೇವದೇವರಿಗಾದಿ ಮೂರ್ಜಗಕ್ಕೆ ಮಹದಾದಿ ವಿಶ್ವಕ್ಕೆ ಹೇತುವಾಗಿಹೆ ಜಗದೊಳೆಲ್ಲದಕ್ಕೆ. ತಿಳಿಯಲುತ್ತಮ ನೀನೆ ತಿಳಿವವ ವಿಶ್ವವನು ತುಂಬಿಹನು ಸಿದ್ಧರಿಗುತ್ತಮಾಸ್ಪದನೆಂದ ಪಾರ್ಥನ ರಕ್ಷಿಸಲು ಮುನ್ನಿಂದ ಮುರಹರ ಆರತಿಯ ನಾನೆತ್ತಿ ಬೇಡುವೆನು. ವಾಯುವರುಣ ಶಶಾಂಕರವಿ ನೀನೆ ನಿವೃತ್ತಿಯು ನೀನೆ ಹರಿಹರಾಜ ಮಹೇಂದ್ರ ಯಮ ನೀನೆ. ಇಲ್ಲದೆ ನೀನಿಲ್ಲ ವಿಶ್ವವಿದೆಲ್ಲವಲ್ಲೆಂದಡಗುವಂದಿಪೆ ಹಿಂದೆ ಮುಂದೆಯು ಕೆಳಗೆ ಮೇಲೆಂದೆನದೆ ನಮಿಸುವ ನರನ ನೋಳ್ಪವ ಆರತಿಯ ನಾನೆತ್ತಿ ಬೇಡುವೆನು.
ಮಿತ್ರ ನೀನೆಂದರಿತು ನಾ ಮುನ್ನ ಮಹಿಮೆಯನು ನಿನ್ನಾದರಿಯದಾಡಿದ ಬಹಳ ಮಾತೆನ್ನ. ಗೊಲ್ಲನೆಂದು ತಿರಸ್ಕರಿಸಿ ನಾನಾಡಿದುದನೀ ಕ್ಷಮಿಸು ತಪ್ಪನು. ಭೋಜನಾಶನ ಶಯನ ಕಾಲದಲೆಂದ ಮಾತಾಲಿಸುತನಗುವವ ಆರತಿಯ ನಾನೆತ್ತಿ ಬೇಡುವೆನು. ತಂದೆ ನೀನೇ ಜಗಕ್ಕೆ ಗೋವಿಂದ ವಸುದೇವ ಕಂದ ಹಿರಿಯರನ್ಯರ ನರಿಯೆ ನಿನ್ನಿಂದ. ಮೂರು ಜಗದೊಳಗೆಂದು ಶಿರವನು ಬಾಗಿ ಬೇಡುವೆ ತಂದೆ ಕಂದನ ತೆರದಿ ನೀ ಕ್ಷಮಿಸೆಂದ ಪಾರ್ಥನ ಮಾತ ಲಕ್ಷಿಸಿ ರಕ್ಷಿಸಿದ ಹರಿ ಆರತಿಯ ನಾನೆತ್ತಿ ಬೇಡುವೆನು. ಎಂದು ನೋಡದ ನಿನ್ನದೀ ರೂಪ ನೋಡೆನಗೆ ತಾಪ ಹರುಷವಾಯಿತು ಮನಕ್ಕೆ ಬಹುರೂಪ. ಶಾಂತವಾಗಿಹ ನಾಲ್ಕು ತೋಳಿನ ಶಂಖ ಚಕ್ರಗದಾಬ್ಜಗಳ ಧರಿಸಿರುವ ಮೊದಲಿನ ರೂಪವನು ತೋರೆಂದ ಪಾರ್ಥಗೆ ತೋರಿದಾತನೇ ಆರತಿಯ ನಾನೆತ್ತಿ ಬೇಡುವೆನು. ಒಲಿದು ತೋರಿದೆ ವಿಶ್ವರೂಪವನು ನಿನಗೀಗಲಿದನು ಯೋಗಿಯಾದವ ಬೇಗ ತಿಳಿವುದನು. ವೇದಯಜ್ಞಾಧ್ಯಯನದಾತ್ಮತ ಪ್ರಕ್ರಿಯಾದಿಗಳಿಂದಲನ್ಯರು ತಿಳಿಯಲಾರದ ರೂಪವನು ತೋರಿದೆನು ಬೆದರಿದರೆಂದ ನರಹರಿ ಆರತಿಯ ನಾನೆತ್ತಿ ಬೇಡುವೆನು. ಸೌಮ್ಯ ರೂಪವ ಹೊಂದಿ ನಗಧರನು ನರನೆಂದ ಮಾತನು ಕೇಳಿತಾದಯೆಯಿಂದ ಮಾಧವನು. ನೋಡಲಮರರು ಬಯಸುವೀ ರೂಪವನು ಭಾವಿಸುತೆನಗೆ ಕರ್ಮಗಳರ್ಪಿಸೆನ್ನೊಳು ಸೇರಿ ಸುಖಿ ನೀನಾಗು ನರನೆಂದ ಮುಕುಂದನೆ ಆರತಿಯ ನಾನೆತ್ತಿ ಬೇಡುವೆನು. ಶ್ರೀಹರಿಯೇ ವರವನು ನೀಡು ನೀ ನಿನಗಿಷ್ಟವಾದುದನು. ಶ್ರೀಹರಿಯೇ ವರವನು ನೀಡು ನೀ ನಿನಗಿಷ್ಟವಾದುದನು. ಶ್ರೀಕೃಷ್ಣಾರ್ಪಣಮಸ್ತು.